ಒಬ್ಬ ಆರ್ಟಿಸ್ಟ್ಗೆ ಇವತ್ತಿಗೂ ಹೇಳ್ತೀನಿ ಕೇಳಿ, ಪೇಮೆಂಟ್ ಕೊಡಬೇಡಿ ಪರವಾಗಿಲ್ಲ, ಎಷ್ಟೇ ಅವಮಾನ ಮಾಡಿ ಪರವಾಗಿಲ್ಲ, ಬಟ್ ಅವ್ನ ಡೈಲಾಗ್ ತೊಗೊಂಡು ಬೇರೆಯವ್ರಿಗೆ ಕೊಟ್ಟಾಗ ಆಗೋ ಅವಮಾನ ಇದೆಯಲ್ಲ, that is first day ನನಗೆ ಏನು ಇನ್ಸಲ್ಟ್ ಆಗಿತ್ತು, ಆ ಇನ್ಸಲ್ಟ್ಗೆ ನನ್ನ come back was this. Oh definitely yes. ಆ ಥರ ಅವಮಾನ ನನಗೆ ಫಸ್ಟ್ ಯುನೋ ಮಲ್ಟಿ ಸ್ಟಾರ್ ನಾನು ಸೀರಿಯಲ್ ಮಾಡ್ತಿದ್ದೆ, ಸಿ ಐ ಡಿ ಕರ್ನಾಟಕ, ಅಲ್ಲೆಲ್ಲ ಅಂದರೆ ಎಕ್ಸ್ಪೀರಿಯನ್ಸ್ ಆದಂಥ ಆರ್ಟಿಸ್ಟ್ಗಳಿದ್ದಿದ್ದು. So very simple dialogue, first scene ಹಿಂಗೆ ಬರ್ತೀನಿ, ಇಲ್ಲೇ ನಾ ಕೊಲೆ ಆಗಿದ್ದು, ಸಮಥಿಂಗ್ ಲೈಕ್ that, ಕೊಲೆ ಇಲ್ಲೇನೋ ಆಗಿದ್ದಿದ್ದು, ಇದನ್ನು ನೋಡಿದವ್ರು ಯಾರು, ಫಸ್ಟ್ ನೋಡಿದವ್ರು ಯಾರು ಅನ್ನೋದು ಒಂದು ಡೈಲಾಗ್, ಫಸ್ಟ್ ಡೈಲಾಗ್ ನನಗೆ ಕೊಟ್ಟಿದ್ದದು. ಬಂದೆ, ಡೈಲಾಗ್ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಹಿಂದೆ ಮುಂದೆ ಎಲ್ಲ ಓಡಾಡ್ತಾ ಇರೋರೆಲ್ಲ ಕಾಣಿಸ್ತಾವ್ರು ನನಗೆ, ಕ್ಯಾಮ್ರಾ ಬಿಟ್ಟು ನನಗೆ ಇನ್ನೆಲ್ಲ ಕಾಣಿಸ್ತಾ ಇದೆ. ಆ್ಯಂಡ್ I was shocked, ಅಂದರೆ ಬರ್ತಾ ಇಲ್ಲ ನನಗೆ, ಬ್ಲ್ಯಾಂಕ್ ಆಗ್ಬಿಟ್ಟೆ. ಒಂದು ಟೇಕ್ ಆಯಿತು, ಎರಡು ಟೇಕ್ ಆಯಿತು, ಆರು ಟೇಕ್ ತೊಗೊಂಡೆ, ಬರಲಿಲ್ಲ ಡೈಲಾಗು. ಆ ಡೈಲಾಗ್ನ ಇನ್ನೊಬ್ಬನ ಕೊಟ್ಟರು. ಸೊ ಆ ಡೈಲಾಗು ಅವನು ಫಸ್ಟ್ ಟೇಕ್ನಲ್ಲೇ ತೊಗೊಂಡ. ಒಬ್ಬ ಆರ್ಟಿಸ್ಟ್ಗೆ ಇವತ್ತಿಗೂ ಹೇಳ್ತೀನಿ ಕೇಳಿ, ಪೇಮೆಂಟ್ ಕೊಡಬೇಡಿ ಪರವಾಗಿಲ್ಲ, ಎಷ್ಟೇ ಅವಮಾನ ಮಾಡಿ ಪರವಾಗಿಲ್ಲ, ಬಟ್ ಅವ್ನ ಡೈಲಾಗ್ ತೊಗೊಂಡು ಬೇರೆಯವ್ರಿಗೆ ಕೊಟ್ಟಾಗ ಆಗೋ ಅವಮಾನ ಇದೆಯಲ್ಲ, that is ಸಿಕ್ಕಾಪಟ್ಟೆ ಅದು ಒಂದು ಬ್ಲ್ಯಾಕ್ ಮಾರ್ಕ್ ಆಗಿ ಕೂತ್ಕೊಂಡ್ಬಿಡುತ್ತೆ. ಅಂದರೆ ಅದು ನನ್ನ ಮನಸ್ಸಿನಲ್ಲಿ ತುಂಬ ಡೀಪಾಗಿ ನಾಟ್ಬಿಡ್ತದು. ಅಂದರೆ ನನ್ನ ಡೈಲಾಗ್ನ ತೊಗೊಂಡು ಬೇರೆಯವರು ಕೊಟ್ಟು ಅವನು ಹೇಳಿದ್ನಲ್ಲ ಡೈಲಾಗು, ನನ್ನ ಕೈನಲ್ಲಿ ಯಾಕೆ ಆಗಲಿಲ್ಲ, ನಾನು ಆರ್ಟಿಸ್ಟ್ ಆಗೋದಕ್ಕೆ ಪ್ರಯೋಜನ ಇಲ್ವಾ ಅನ್ನೋ ಥಾಟ್ಸ್ ಎಲ್ಲ ಶುರು ಆಗೋಯ್ತು ನನಗೆ. ಬಟ್ then ಎಷ್ಟು ಪ್ರಾಕ್ಟೀಸ್ ಮಾಡಿದೆ ಅಂದರೆ, ನಮ್ಮ ಮನೆಗೆ ಬರೋದು, ಮಿರರ್ ಮುಂದೆ ನಿಂತ್ಕೊಳೋದು, ಹಳೇ ಯುನೋ ಸ್ಕ್ರಿಪ್ಟ್ಗಳು ಇಟ್ಕೊಳೋದು, ಓದೋದು. ನನ್ನ ವೈಫ್ ಕೂಡ ನಿಂತ್ಕೊಂಡು ಅವಳು ಬಾಡಿ ಲ್ಯಾಂಗ್ವೇಜ್ ಹಿಂಗಿರಬೇಕು, ಸ್ಟಿಫಾಗಿ ನಿಲ್ಬೇಡ, ಹಿಂಗೆ ನಿಂತ್ಕೊ, ಹಂಗೆ ನಿಂತ್ಕೊ, ಎಲ್ಲ ಗೈಡ್ ಮಾಡೋರು. ಮಾಡಿ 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 ಕೊನೆಗೆ ಆ ಪ್ರಾಜೆಕ್ಟ್ ಕೊನೆಗೆ ಆಲ್ಮೋಸ್ಟ್ ಎಂಡ್ ಆಗ್ತಾ ಇರುವಾಗ ಪ್ರಾಜೆಕ್ಟು ಅದೇ ಡೈರೆಕ್ಟರ್ ಸರ್ ಬಂದು he said you have improved a lot and ಇಷ್ಟಿಷ್ಟು ಡೈಲಾಗ್ಸ್ ಇದೆ, ಈ ಥರ ಕಂಟಿನ್ಯೂ ಡೈಲಾಗ್ ಇದೆ, ಒಂದೂವರೆ page, I know you will take it, ತಗೋ ಮಾಡು ಅಂತ ಕೊಟ್ಟರು. And that was one take shot. Camera movements ಇತ್ತು, ನಾನು ನಡ್ಕೊಂಡು ಹೋಗೋದು, ಒಂದು ಡೆಡ್ ಬಾಡಿ ಸುತ್ತಲೂ ಅದು ಎಲ್ಲ ನೋಡೋದು, ಫಿಂಗರ್ ಪ್ರಿಂಟ್ಸು ಅದು ಇದು ಮಾತಾಡೋದು. It was more like C I D Karnataka, it was more like you know technical parts ಎಲ್ಲ ಇತ್ತು ಇರ್ತಿತ್ತು and lot of technical names.
ತುಂಬ ಜನ ಟ್ರೈ ಮಾಡಿದ್ರು ಆ ಪೇಜ್ ತೊಗೊಳೋದಕ್ಕೆ, ಆಗಲಿಲ್ಲ. And finally it it came to me and he said you can do it, you do it ಅಂತ. ಒನ್ ಟೇಕ್ನಲ್ಲಿ ಫುಲ್ಲು ಮುಗಿಸ್ದೆ and everyone clapped. So that was my come back. ಅಂದರೆ ಫಸ್ಟ್ ಡೇ ನನಗೆ ಏನು ಇನ್ಸಲ್ಟ್ ಆಗಿತ್ತು, ಆ ಇನ್ಸಲ್ಟ್ಗೆ ನನ್ನ come back was this. So he really appreciated and I should be thankful to him. ಅವತ್ತು ಆ ಡೈಲಾಗ್ ಕಿತ್ಕೊಂಡೇ ಇದ್ದಿದ್ರೆ ನಾನು ಬಹುಶಃ ಇವತ್ತು ಯಾವುದಾದ್ರು ಎಲ್ಲ ನಮ್ಮ ಹಿಂದೆ ಎಲ್ಲಾದರೂ ನಿಂತ್ಕೊಂಡು ಆ ಥರ ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದೇನೋ ನಾನು. I should be thankful for him. ಅದೊಂದು ಅವಮಾನ ಮಾತ್ರ ನನಗೆ, ಅವಮಾನ ಅಲ್ಲ, that experience was really good for me and that ಅದರಿಂದ ನಾನು ತುಂಬ ಕಲಿತೆ. ಮೈಥಾಲಜಿ ಅನ್ನೋದು ನನಗೆ ಫಸ್ಟ್ ಆಫ್ ಆಲ್ ನನಗೆ ಭಾಷೆನೇ ಬರ್ತಿರಲಿಲ್ಲ. ಬಟ್ then ಹೋಗ್ತಾ ಹೋಗ್ತಾ ಹೇಗಾಯಿತು ಅಂತಂದರೆ, ತುಂಬ ಮೈಥಾಲಜಿ ಬ್ಯಾಕ್ ಟು ಬ್ಯಾಕ್ ತುಂಬ ಮಾಡಿದೆ ನಾನು. ಶಿವನ ಪಾತ್ರ ಆಯಿತು, ಇಮಿಡಿಯೇಟಾಗಿ ನನಗೆ ರಾವಣನ ಪಾತ್ರ ಬಂತು. ರಾವಣನ ಪಾತ್ರ ಬಂದಿದ ತಕ್ಷಣ ಇಮಿಡಿಯೇಟಾಗಿ ಶ್ರವಣ ಚಕ್ರವರ್ತಿ, ಉಗೆ ಉಗೆ ಮಾದೇಶ್ವರನಲ್ಲಿ ಶ್ರವಣ ಚಕ್ರವರ್ತಿ ಅನ್ನೋ ಒಂದು ಪಾತ್ರ ಬಂತು. ಅದರಲ್ಲಿ ಒಂದು ಒಂದು ಡೈಲಾಗ್ ಇದೆ, I don't know if I remember clearly, ಒಂದಷ್ಟು ಡೈಲಾಗ್ ಇದೆ, ನಾನು ಹೇಳ್ತೀನಿ. It goes like, ಅಮ್ಮ ಬಂದು ನೀನು ಇಷ್ಟೊಂದು ದೌರ್ಜನ್ಯ ಮಾಡ್ತಿದ್ಯಲ್ಲ, ಶ್ರವಣ ಚಕ್ರವರ್ತಿ ಅಂದರೆ ಹಿರಣ್ಯ ಕಶ್ಯಪು ಥರನೇ ಇನ್ನೊಂದು ಕ್ಯಾರೆಕ್ಟರ್ ಅದು. ಶಿವನ್ನ ಎದುರಾಕೊಂಡು ಶಿವನ ಹತ್ರ ವರ ಪಡೆದು ದುಷ್ಟ ಆಗುವಂಥ ಒಂದು ಕ್ಯಾರೆಕ್ಟರು. ಸೊ ಅಮ್ಮ ಬಂದು ಕೇಳ್ತಾರೆ, ಎಲ್ಲರ ಮೇಲೂ ಇಷ್ಟು ದೌರ್ಜನ್ಯ ಮಾಡ್ತಿದ್ಯಾ, ನಿನಗೆ ಸಾವಿನ ಮೇಲೆ ಭಯನೇ ಇಲ್ವಾ ಅಂತ ಹೇಳಿ ಕೇಳಿದಾಗ ಹೇಳುವಂಥ ಡೈಲಾಗ್ ಇದು. ತುಂಗ ಭದ್ರ ಕಾವೇರಿಯಿಂದ ಗೋದಾವರಿಯ ಅಂಚಿನವರೆಗೂ ಸಾಮ್ರಾಜ್ಯ ವಿಸ್ತಾರಗೊಂಡಿದೆ. ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ನಮ್ಮ ಅರಮನೆಯ ಬೊಕ್ಕಸ ಹಿರಿದಷ್ಟು ಬರಿದಾಗದೆ ತುಂಬಿ ತುಳುಕುತ್ತಿದೆ. ಸಾಮಂತರು ಸೋತು ಶರಣಾಗಿದ್ದಾರೆ. ಇನ್ನು ಆ ದೇವತೆಗಳು ಇನ್ನು ಆ ದೇವತೆಗಳು ನಮ್ಮ ಅರಮನೆಯ ಸೆರೆಮನೆಯಲ್ಲಿ ಕಾಳು ಹೆಕ್ಕುವ ಕೋಳಿಗಳಂತೆ ಬಿದ್ದಿದ್ದಾರೆ. ನನಗೆ ಸಾವಿನ ಬಗ್ಗೆ ಭಯವೇ?